ಪ್ರಶ್ನೆ ಐದು, ಕೊನೆಯ ಪ್ರಶ್ನೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಅಂದ್ರ ಐದು ಅಂಕದ ಪ್ರಶ್ನೆ ಇರ್ತದೆ ಇಲ್ಲಿ, ಸ್ವಲ್ಪ ಲಾಂಗ್ ಇರುತ್ತೆ. ಮೂವತ್ತೆಂಟು ಏನ್ ಕೊಟ್ರು ಅಂದ್ರ ಸಿಲಿಂಡರ್ ಆಕೃತಿಯ ಒಂದು ಬದಿಗೆ ಅರ್ಧ ಗೋಳ. ಇದು ಸಿಲಿಂಡರ್, ಇದು A B C D, A B C D ಏನದಲ್ಲ ಅದು ಸಿಲಿಂಡರ್. ಅದರ ಒಂದು ಬದಿಗೆ ಅರ್ಧ ಗೋಳ, ಇದು ಅರ್ಧ ಗೋಳ, ಒಂದು ಬದಿಗೆ ಅರ್ಧ ಗೋಳ. ಆ ನಂತರ ಮತ್ತು ಇನ್ನೊಂದು ಬದಿಗೆ ಶಂಕುವನ್ನು ಜೋಡಿಸಿದೆ. ಒಂದು ಸಿಲಿಂಡರ್, ಒಂದು ಬದಿಗೆ ಅರ್ಧ ಗೋಳ, ಇನ್ನೊಂದು ಬದಿಗೆ ಶಂಕುವನ್ನು ಜೋಡಿಸಿದೆ. ಇದು ಶಂಕು ಈ ಅಂತದಲ್ಲ, ಡಿ ಸಿ ಇ ಶಂಕು. ಇದು ಅರ್ಧ ಗೋಳ, ಇದು ಸಿಲಿಂಡರ್. ಜೋಡಿಸಿ ಒಂದು ಆಟಿಕೆಯನ್ನು ತಯಾರಿಸಿದೆ. ಸಿಲಿಂಡರ್ ಭಾಗದ ಉದ್ದವು ಇಪ್ಪತ್ತು ಸೆಂಟಿಮೀಟರ್. ಸಿಲಿಂಡರ್ ಇಲ್ಲಿಂದ ಇಲ್ಲಿ ತನ ಇಷ್ಟೇ ಸಿಲಿಂಡರ್. ಇದು ಇಪ್ಪತ್ತು ಸೆಂಟಿಮೀಟರ್ ಉದ್ದದ ಸಿಲಿಂಡರ್ ಮತ್ತು ಅದರ ವ್ಯಾಸ ಹತ್ತು ಸೆಂಟಿಮೀಟರ್ ಆಗಿದೆ. ವ್ಯಾಸ ಅಂದ್ರ ಎದಿಂದ ಬಿ ತನ ಏನ್ ಬರ್ತದ ನೋಡು, ಇದು ವ್ಯಾಸ. ಇದು ವ್ಯಾಸ ಎಷ್ಟದ ಅಂತಂದ್ರ ಹತ್ತು ಸೆಂಟಿಮೀಟರ್ ವ್ಯಾಸ ಅದ ಇದ್ರ, ಹತ್ತು ಸೆಂಟಿಮೀಟರ್ ವ್ಯಾಸ ಆಗಿದೆ. ಶಂಕುವಿನ ಭಾಗದ ಎತ್ತರ ಹನ್ನೆರಡು ಸೆಂಟಿಮೀಟರ್ ಆದರೆ ಶಂಕುವಿನ ಎತ್ತರ ಇದು, ಶಂಕುವಿನ ಎತ್ತರ ಎಷ್ಟದ ಅಂತಂದ್ರ ಹನ್ನೆರಡು ಸೆಂಟಿಮೀಟರ್ ಅದ ಎತ್ತರ. ಆಟಿಕೆಯ ಮೇಲ್ಮೈ ವಿಸ್ತೀರ್ಣ ಕಂಡು ಹಿಡಿಯಿರಿ. ಇದ್ರದ್ದು ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕು. ಶಂಕು, ಸಿಲಿಂಡರ್, ಆ ನಂತರ ಅರ್ಧಗೋಳ. ಶಂಕುವಿನ ಎತ್ತರ ಹನ್ನೆರಡು ಸೆಂಟಿಮೀಟರ್, ಸಿಲಿಂಡರ್ ಎತ್ತರ ಇಪ್ಪತ್ತು ಸೆಂಟಿಮೀಟರ್, ಅರ್ಧಗೋಳದ್ದು ವ್ಯಾಸ ನಾವೇನ್ ಮಾಡ್ಬೇಕು ಕಂಡುಹಿಡಿಬೇಕು. ವ್ಯಾಸ ಹತ್ತು ಸೆಂಟಿಮೀಟರ್ ಅದ, ತ್ರಿಜ್ಯ ಕಂಡುಹಿಡಿಬೇಕಲ್ಲ ಇಲ್ಲಿ. ಹಾಗಾದ್ರ ಮೊದಲು ಇದನ್ನು ನೋಡ್ಕೊಳ್ಳೋಣ. ಇದ್ರದ್ದು ಡಿ ಸಿ ವ್ಯಾಸ ಆಗುತ್ತೆ, ಎ ಬಿ ಎಷ್ಟು ಇರ್ತದ, ಡಿ ಸಿ ಅಷ್ಟೇ ಇರ್ತದ, ಹೌದಲ್ಲ? ಸಿಲಿಂಡರ್ಕ ಈ ಭಾಗ ಎರಡು ಅಷ್ಟೇ ಇರ್ತದ. ಹಾಗಾದ್ರ ತ್ರಿಜ್ಯ ಎಷ್ಟು ನೋಡ್ಬೇಕು ಅಲ್ಲಿ. ಇವಾಗ ಸಿಲಿಂಡರ್ ಅಂತ ತೆಗೆದುಕೊಳ್ಳೋಣ. ಇಲ್ಲಿ ಸಿಲಿಂಡರ್ ಅಂತ ತೆಗೆದುಕೊಂಡೆವು ಅಂದ್ರ ಅದರದ್ದು ವ್ಯಾಸ ಕೊಟ್ಟಾರ. ವ್ಯಾಸ ಅಂದ್ರ ಡಿ ಹತ್ತು ಅಂತ ಕೊಟ್ರು. ಇದರದ್ದು ಆರ್ ಕಂಡುಹಿಡಿಬೇಕು. ಆರ್ ಅಂದ್ರ ತ್ರಿಜ್ಯ, ಹತ್ತಕ್ಕ ಎರಡರಿಂದ ಭಾಗಿಸ್ಬೇಕು, ಎರಡ ಐದಲೆ ಆರ್ ಈಕ್ವಲ್ ಟು ಎಷ್ಟು ಸೆಂಟಿಮೀಟರ್ ಆಗುತ್ತೆ ಅಂದ್ರ ಐದು ಸೆಂಟಿಮೀಟರ್ ಆಯ್ತು.
ಅಂದ್ರ ಇದರದ್ದು ತ್ರಿಜ್ಯ ಎಷ್ಟದಂದ್ರ ಐದು ಸೆಂಟಿಮೀಟರ್, ಐದು ಸೆಂಟಿಮೀಟರ್, ಐದು ಸೆಂಟಿಮೀಟರ್, ಐದು ಸೆಂಟಿಮೀಟರ್. ನಮಗ ಶಂಕುವಿನ ಓರೆ ಎತ್ತರ ಬೇಕು. ಓರೆ ಎತ್ತರ ಅಂದ್ರ ಸಿ ಇ ಓರೆ ಎತ್ತರ ಎಲ್ ಅಂತ ಹೇಳ್ತೀವಿ, ಸ್ಲ್ಯಾಂಟ್ ಹೈಟ್ ಅಂತ ಕರಿತೀವಿ. ಇದು ಇಲ್ಲ, ಎಚ್ ಅದ ಆರ್ ಎಲ್ ಕಂಡು ಹಿಡಿಬೇಕು. ಹಾಗಾದ್ರ ನಾವಿಲ್ಲಿ ಸಿಲಿಂಡರ್ ಅಂತ ಬರ್ದೀವಿ. ಮೊದಲ ಇದನ್ನ ಮುಗಿಸೋಣ. ಇವಾಗ ಸಿಲಿಂಡರ್ದು ಎತ್ತರ, ಎತ್ತರ ಅಂದ್ರ ಎಚ್, ಎಚ್ ಎಷ್ಟದ? ಇಪ್ಪತ್ತು ಸೆಂಟಿಮೀಟರ್. ಸಿಲಿಂಡರ್ದು ಪೂರ್ತಿ ಅಳತೆಗಳು ಬರ್ದೇವು ನಾವು. ಇನ್ನು ಕೋನ ತೆಗೆದುಕೊಳ್ಳೋಣ. ಕೋನ ತೆಗೆದುಕೊಂಡ್ರ ಅದರದ್ದು ಲಂಬ ಎತ್ತರ ಹನ್ನೆರಡು ಸೆಂಟಿಮೀಟರ್, ಎಚ್ ಹನ್ನೆರಡು ಸೆಂಟಿಮೀಟರ್, ಶಂಕುವಿನ ತ್ರಿಜ್ಯ ಐದು ಸೆಂಟಿಮೀಟರ್, ಆರ್ ಈಕ್ವಲ್ ಟು ಐದು ಸೆಂಟಿಮೀಟರ್. ಇನ್ನ ಓರೆ ಎತ್ತರ ಬೇಕು, ಎಲ್ಲ ಬೇಕು, ಎಲ್ಲ ಇಲ್ಲ, ಇದನ್ನೇ ಕಂಡುಹಿಡಿಬೇಕು. ಎಲ್ಲ ಹೆಂಗ್ ಕಂಡುಹಿಡಿತೀವಿ ಅಂದ್ರ L equal to root of H square plus R square ಅಂತ ತಗೋತೀವಿ. ಓರೆ ಎತ್ತರ ಬೇಕಾಯ್ತು ಅಂದ್ರ ಎಚ್ ಸ್ಕ್ವೇರ್ದಲ್ಲಿ ಆರ್ ಸ್ಕ್ವೇರ್ ಕೂಡಿಸ್ಬೇಕು. ಹಾಗಾದ್ರ ಈಕ್ವಲ್ ಟು ಎಚ್ ಅಂದ್ರ ಹನ್ನೆರಡು, ಎತ್ತರ ಹನ್ನೆರಡು ಅದಿಲ್ಲ, ಅದರದ್ದು ವರ್ಗ, ಆರ್ ಅಂದ್ರ ಐದರ ವರ್ಗ ಈಕ್ವಲ್ ಟು ಹನ್ನೆರಡು ಹನ್ನೆರಡ್ಲೆ ನೂರ ನಲವತ್ತ ನಾಲ್ಕು ಪ್ಲಸ್ ಐದೈದ್ಲೆ ಇಪ್ಪತ್ತ ಐದು, ಇಪ್ ನೂರ ನಲವತ್ನಾಲ್ಕು ಇಪ್ಪತ್ತೈದು ಕೂಡ್ಸೋರ ನೂರ ಅರವತ್ತೊಂಬತ್ತು, ನೂರ ಅರವತ್ತೊಂಬತ್ತರ ವರ್ಗಮೂಲ ಹದಿಮೂರು ಸೆಂಟಿಮೀಟರ್. ನೋಡ್ರಿ, ಇದ್ರದ್ದು ಓರೆ ಎತ್ತರ ಹದಿಮೂರು ಸೆಂಟಿಮೀಟರ್ ಆಯ್ತು. ಆ ನಂತರ ಸಿಲಿಂಡರ್ದ ಅಳತೆ ಬರ್ದೀವಿ, ಕೋನದ ಅಳತೆ ಬರ್ದೀವಿ. ಇನ್ನ ಅರ್ಧ ವೃತ್ತ, ಅರ್ಧ ವೃತ್ತ, ಅರ್ಧ ವೃತ್ತ ತಗೊಂಡ್ರ ಇದ್ರಲ್ಲಿ ಬರೇ ಆರ್ ಇರ್ತದ. ಇದನ್ನು ಆರೇ, ಇಲ್ಲಿದಿಂದ ಇಲ್ಲಿ ತನ ಆರ, ಇಲ್ಲಿದಿಂದ ಇಲ್ಲಿ ತನ ಆರ, ಇಲ್ಲಿದಿಂದ ಇಲ್ಲಿ ತನ ಆರ, ತ್ರಿಜ್ಯಗಳೆಲ್ಲ ಸಮ ಇರ್ತಾವು. ಹಾಗಾದ್ರ ಆರ್ ಈಕ್ವಲ್ ಟು ಅಂದ್ರ ತ್ರಿಜ್ಯ ಈಕ್ವಲ್ ಟು ಎಷ್ಟು ಸೆಂಟಿಮೀಟರ್ ಆಯ್ತು? ಐದು ಸೆಂಟಿಮೀಟರ್ ಆಯ್ತು. ಇವಾಗ ಮೊದಲನೇದಾಗಿ ಏನು ಬರುತ್ತೆ? ಶಂಕುವಿನ ತಗೋರಿ. ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ, ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ, ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್ ಅಂತ ಬರುತ್ತೆ. ಪೈ ಅಂದ್ರ ಇಪ್ಪತ್ತೆರಡ ಏಳಾಂಶ, ಅಥವಾ ಆರ್ ಅಂದ್ರೆ ಎಷ್ಟಾಗತ್ತೆ? ಆರ್ ಅಂದ್ರೆ ಎಷ್ಟದ? ಐದು ಸೆಂಟಿಮೀಟರ್. ಎಲ್ ಅಂದ್ರೆ ಎಷ್ಟದ? ಹದಿಮೂರು ಸೆಂಟಿಮೀಟರ್. ಇಪ್ಪತ್ತೆರಡು ಐದ್ಲೆ ನೂರ ಹತ್ತು. ಇದಕ್ಕೆ ಇದಕ್ಕೆ ಗುಣಿಸಿದ್ರ ನೂರ ಹತ್ತಾಗತ್ತೆ. ಇಂಟು ಎಷ್ಟದಿಲ್ಲಿ? ಹದಿಮೂರು. ಅಪಾನ್ ಎಷ್ಟು? ಏಳು. ಹದಿಮೂರು ಸೊನ್ನೆ ಸೊನ್ನೆ, ಹದಿಮೂರು ಒಂದಲೇ ಹದಿಮೂರು, ಕ್ಯಾರಿ ಒಂದಾಗತ್ತೆ, ಕೈಲ ಒಂದು, ಹದಿಮೂರು ಒಂದಲೇ ಹದಿಮೂರು ಒಂದು ಹದಿನಾಲ್ಕು, ಅಪಾನ ಎಷ್ಟು? ಏಳು. ಒಂದು ಸಾವಿರದ ನಾಲ್ಕುನೂರ ಮೂವತ್ತಕ್ಕ ಏಳರಿಂದ ಭಾಗಿಸ್ಬೇಕು. ಒಂದು ಸಾವಿರದ ನಾಲ್ಕುನೂರ ಮೂವತ್ತಕ್ಕ ಏಳರಿಂದ ಭಾಗಿಸಿದ್ರೆ ಏಳು ಎರಡ್ಲೆ ಹದಿನಾಲ್ಕು ಹೋಯ್ತು, ಹತ್ತು ಪೂಜೆ ಮೂವತ್ತು, ಇದೊಂದು ಇಳಿಸ್ಕೊಂಡೆವು. ಏಳು ಮೂರ್ಲೆ ಇಪ್ಪತ್ತ ಒಂದು, ಹತ್ರ ಒಂದು ಹೋದ್ರ ಒಂಬತ್ತು ತೊಂಬತ್ತು, ಎಂಟ ಏಳು ಮೂರ್ಲೆ ಇಪ್ಪತ್ತೊಂದು, ಏಳು ನಾಲ್ಕಲೆ ಹತ್ತು ಅದ, ಏಳು ನಾಲ್ಕಲೆ ಇಪ್ಪತ್ತೆಂಟು, ಇಪ್ಪತ್ತೆಂಟು ಅಂದ್ರ ಎರಡು ಪಾಯಿಂಟ್ ಕೊಟ್ರ ಇಪ್ಪತ್ತು, ಏಳು ಎರಡ್ಲೆ ಹದಿನಾಲ್ಕು, ಎಷ್ಟು ಬರ್ತದ ಉತ್ತರ? ಎರಡು ನೂರ ನಾಲ್ಕು. ಎರಡು ನೂರ ನಾಲ್ಕು ಪಾಯಿಂಟ್ ಎರಡು ಸೆಂಟಿಮೀಟರ್ ಸ್ಕ್ವೇರ್. ಎದ್ರದ್ದು ಇದು? ಶಂಕುವಿನ ಮೇಲ್ಮೈ ವಿಸ್ತೀರ್ಣ. ಇನ್ನ ಏನೇನು ಉಳಿದು ಅಲ್ಲಿ? ಸಿಲಿಂಡರ್ ಮತ್ತು ಅರ್ಧಗಳು ಉಳಿದು ಅಲ್ಲ, ಅವೆರಡು ಕಂಡಿಡಿಯನು. ಇದಿಷ್ಟು ಬರ್ಕೋರಿ ಮೊದಲು. ಸಿಲಿಂಡರ್ ವಕ್ರ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಎಚ್. ಇಲ್ಲಿ ಎರಡು ಇಪ್ಪತ್ತೆರಡು ಏಳಾಂಶ ಇಂಟು ಆರ್ ಅಂದ್ರ ಐದು, ಸಿಲಿಂಡರ್ದು ಎತ್ತರ ಎಷ್ಟದ? ಇಪ್ಪತ್ತು. ಇಲ್ಲಿ ಎರಡು ಇಪ್ಪತ್ತೆರಡು ಐದು ಇಪ್ಪತ್ತು ಗುಣಿಸ್ಬೇಕು. ಇಪ್ಪತ್ತೆರಡೆರಡ್ಲೆ ನಲವತ್ನಾಲ್ಕು ಆಗತ್ತೆ. ಇಪ್ಪತ್ತೈದ್ಲೆ ಎಷ್ಟಾಗ್ತದ? ನೂರಾಗತ್ತೆ. ನಲವತ್ನಾಲ್ಕು ಒಂದ್ಲೆ ನಲವತ್ನಾಲ್ಕು, ಇವೆರಡು ಸೊನ್ನೆ, ನಾಲ್ಕು ಸಾವಿರದ ಎಷ್ಟಾಯ್ತು? ನಾಲ್ಕುನೂರ ಐತಲ್ಲ. ಅಪಾನ್ ಎಷ್ಟದ? ಏಳು. ನಾಲ್ಕು ಸಾವಿರದ ನಾಲ್ಕುನೂರಕ್ಕ ಎಷ್ಟರಿಂದ ಭಾಗಿಸ್ಬೇಕು? ಏಳರಿಂದ ಭಾಗಿಸ್ಬೇಕು. ಇಲ್ಲಿ ನಾಲ್ಕು ಸಾವಿರದ ನಾಲ್ಕುನೂರು ಭಾಗಿಸಿ ನೋಡೋಣ. ನಾಲ್ಕು ಸಾವಿರದ ನಾಲ್ಕುನೂರು ಭಾಗಲೆ ಏಳು, ಏಳ ಆರ್ಲೆ ನಲವತ್ತ ಎರಡು, ನಾಲ್ಕರಾಗ ಎರಡು ಹೋದ್ರ ಎರಡು ಸೊನ್ನೆ, ನಾ ತೆಳಗಿಳಿಸ್ಕೊಂಡೆವು ಇಪ್ಪತ್ತೈದು, ಏಳೆರಡ್ಲೆ ಹದಿನಾಲ್ಕು, ಆನಂತರ ಹತ್ರ ನಾಲ್ಕು ಹೋದ್ರ ಆರು, ಇದೊಂದು ಸೊನ್ನೆ ತೆಳಗಿಳಿಸ್ಕೊಂಡೆವು.
ಏಳೆಂಟ್ಲೆ ಐವತ್ತಾರು, ಹತ್ತರಲ್ಲಿ ಆರು ಹೋದ್ರ ನಾಲ್ಕು, ಪಾಯಿಂಟ್ ಕೊಟ್ಟೆವು ನಲವತ್ತೈದು, ಏಳು ಐದ್ಲೆ ಮೂವತ್ತೈದು ಹೋತದಲ್ಲ, ಅಂದ್ರ ಆರ್ನೂರ ಇಪ್ಪತ್ತೆಂಟು ಪಾಯಿಂಟ್ ಎಷ್ಟು ಬಂತು? ಐದು. ಇದರದು ಆರ್ನೂರ ಇಪ್ಪತ್ತೆಂಟು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್. ಎದ್ರದದು? ಸಿಲಿಂಡರ್ದಾಯ್ತು. ಇನ್ನ ಅರ್ಧ ಗೋಳ ಅಂತ ಬರುತ್ತೆ. ಅರ್ಧ ಗೋಳದ ಮೇಲ್ಮೈ ವಿಸ್ತೀರ್ಣ, ಅರ್ಧ ಗೋಳದ ಮೇಲ್ ಪೂರ್ಣ ಗೋಳದ ಮೇಲ್ಮೈ ವಿಸ್ತೀರ್ಣ ಫೋರ್ ಪೈ ಆರ್ ಸ್ಕ್ವೇರ್ ಬರುತ್ತೆ. ಅರ್ಧ ಗೋಳದ ಎಷ್ಟು ಬರುತ್ತೆ ಅಂದ್ರ ಟೂ ಪೈ ಆರ್ ಸ್ಕ್ವೇರ್. ಪೂರ್ತಿ ಅಂದ್ರ ನಾಲ್ಕು ಆಗ್ತದ, ಅರ್ಧ ಅಂದ್ರ ಎರಡು ಆಗ್ತದ. ಎರಡು ಇಂಟು ಇಪ್ಪತ್ತೆರಡ ಏಳಾಂಶ, ಆರ್ ಅಂದ್ರ ತ್ರಿಜ್ಯ, ತ್ರಿಜ್ಯ ಎಷ್ಟು? ಐದು, ಐದರ ವರ್ಗ. ಇಲ್ಲಿ ಇಪ್ಪತ್ತೆರಡೆರಡ್ಲೆ ನಲವತ್ನಾಲ್ಕು, ನಲವತ್ನಾಲ್ಕು ಐದು ಐದ್ಲೆ ಎಷ್ಟಾಗತ್ತೆ? ಇಪ್ಪತ್ತ ಐದು. ಅಪಾನ್ ಎಷ್ಟದ? ಏಳು. ಇನ್ನ ಇದನ್ನ ಕೂಡ ಸಣ್ಣ ನೋಡ ಎಷ್ಟು ಅಂದ್ರ ಇಪ್ಪತ್ತೈದು ನಾಲ್ಕಲೆ ನೂರು, ಹತ್ತು ಕೈಲ ಬತ್ತು. ಇಪ್ಪತ್ತೈದು ನಾಲ್ಕಲೆ ನೂರು, ಇದೊಂದು ಹತ್ತು, ನೂರ ಹತ್ತೈತು. ಅಪಾನ್ ಎಷ್ಟು? ಏಳು. ನೂರ ಹತ್ ಒಂದು ಸಾವಿರದ ಒಂದು ನೂರಕ್ಕ ಏಳರಿಂದ ಭಾಗಿಸೋಣ. ಒಂದು ಸಾವಿರದ ಒಂದು ನೂರು ಏಳು, ಏಳು ಒಂದಲೇ ಏಳು, ಹನ್ನೊಂದರ ಏಳು ಹೋದ್ರ ನಾಲ್ಕು, ಏಳೈದ್ಲೆ ಮೂವತ್ತೈದು, ಹತ್ತರಾಗ ಐದು ಹೋದ್ರ ಐದು, ಇದೊಂದು ಸೊನ್ನೆ, ಏಳು ಏಳನೇ ನಲವತ್ತೊಂಬತ್ತು, ಒಂದು ಉಳಿತು. ಪಾಯಿಂಟ್ ಕೊಟ್ರ ಹತ್ತೈದು, ಏಳು ಒಂದ್ಲೆ ಏಳು, ಎಷ್ಟು ಬಂತು? ಒಂದೂರ ಐವತ್ತೇಳು ಪಾಯಿಂಟ್ ಒಂದು ಬಂತು, ಒಂದು ಸೆಂಟಿಮೀಟರ್ ಸ್ಕ್ವೇರ್. ಇಷ್ಟಾಯ್ತು. ಇಟ್ಟಾದ ಬಳಿಕ ಒಟ್ಟು ಮೇಲ್ಮೈ ವಿಸ್ತೀರ್ಣ ಬಿಡಿಸ್ಬೇಕು ಈಗ ನೀವಿನ. ಒಟ್ಟು ಆಕೃತಿಯ ಮೇಲ್ಮೈ ವಿಸ್ತೀರ್ಣ, ಒಟ್ಟು ಆಕೃತಿಯ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಅಧಿಕ ಸಿಲಿಂಡರ್ ವಕ್ರ ಮೇಲ್ಮೈ ವಿಸ್ತೀರ್ಣ ಅಧಿಕ ಅರ್ಧಗೋಳದ ಅರ್ಧಗೋಳದ ಮೇಲ್ಮೈ ವಿಸ್ತೀರ್ಣ. ಇದು ಗೊತ್ತಾಯ್ತಾ? ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರ್ ವಕ್ರ ಮೇಲ್ಮೈ ವಿಸ್ತೀರ್ಣ, ಅರ್ಧಗೋಳದ ಮೇಲ್ಮೈ ವಿಸ್ತೀರ್ಣ. ಶಂಕುವಿಂದ ಎಷ್ಟು ಬಂದದಾಗಲೇ? ಶಂಕುವಿಂದ ಬಿಡಿಸ್ತೇವಲ್ಲ, ಎಷ್ಟು?
ಎರಡು ನೂರ ನಾಲ್ಕು ಪಾಯಿಂಟ್ ಎರಡು. ಸಿಲಿಂಡರ್ದು ಇಲ್ಲೇ ಆರ್ನೂರ ಇಪ್ಪತ್ತೆಂಟು ಪಾಯಿಂಟ್ ಐದು. ಆ ನಂತರ ಅರ್ಧಗೋಳ ತಗೊಂಡ್ರ ಒಂದೂರ ಐವತ್ತೇಳು ಪಾಯಿಂಟ್ ಒಂದು. ಇವೆಲ್ಲ ಕೂಡಿಸ್ಬೇಕು. ಎರಡ್ನೂರ ನಾಲ್ಕು ಪಾಯಿಂಟ್ ಎರಡು, ಆರ್ನೂರ ಇಪ್ಪತ್ತೆಂಟು ಪಾಯಿಂಟ್ ಐದು, ಒಂದು ನೂರ ಐವತ್ತೇಳು ಪಾಯಿಂಟ್ ಒಂದು, ಐದು ಆರು ಏಳು ಎಂಟು, ಎಂಟು ನಾಲ್ಕು ಹನ್ನೆರಡು ಏಳು ಹತ್ತೊಂಬತ್ತು, ಐದು ಆರು ಏಳು ಎಂಟು, ಆರು ಎರಡು ಎಂಟು ಒಂದು ಒಂಬತ್ತು, ಒಂಬೈನೂರ ಎಂಬತ್ತೊಂಬತ್ತು, ಒಂಬೈನೂರ ಎಂಬತ್ತೊಂಬತ್ತು ಪಾಯಿಂಟ್ ಎಂಟು ಸೆಂಟಿಮೀಟರ್ ಸ್ಕ್ವೇರ್. ಪೂರ್ತಿ ಶಂಕು, ಸಿಲಿಂಡರ್ ಮತ್ತು ಅರ್ಧಗೋಳದ ಒಟ್ಟು ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಹೇಳ್ಯದ. ಒಟ್ಟು ಮೇಲ್ಮೈ ವಿಸ್ತೀರ್ಣ ಎಷ್ಟಾಗುತ್ತೆ? ಒಂಬೈನೂರ ಎಂಬತ್ತೊಂಬತ್ತು ಪಾಯಿಂಟ್ ಎಂಟು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ.